ಇಂದು ಜುಲೈ 22ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ವಿಶಿಷ್ಟ ಬರಹ. ಶಿರೋನಾಮೆ The Boss Becomes a Slave. The Boss Becomes a Slave. What makes a tired businessman tired? The answer indicated is that many businessmen, experts in their fields, are slaves to their jobs. As a consequence, the most common ailments found among them are heart disease, high blood pressure, stomach ulcers, and emotional breakdowns. Here are a few of the reasons why many a businessman gets into this state. 1. He carries his troubles home with him at night. Second, at lunch he devotes more time to talking business than he does to eating. Third, he cannot take a real vacation because he thinks he is indispensable. Oh. Fourth, he does not know or practice moderation either in work or in play. A solution for the physical and emotional ailments of most businessmen is found in a simple recommendation given by Jesus nearly 2000 years ago. Seek ye therefore first the kingdom of God and his justice. All those things shall be added unto you. Matthew 6:33.
ಹೀಗೆ ಇದು ಬಹಳ ಅಪೂರ್ವವಾದಂಥ ವಿಶಿಷ್ಟ ಬರಹ. ಅಧಿಕಾರಿ ಏ ಗುಲಾಮನು, ಅಧಿಕಾರಿ ಗುಲಾಮನಾಗುತ್ತಾನೆ. ಒಬ್ಬ ವ್ಯಾಪಾರಸ್ಥ ಅಂತ ತಿಳ್ಕೊಡ್ರಿ, ಅಧಿಕಾರಿ ಅಂತ ತಿಳ್ಕೊಡ್ರಿ, ದಣಿವಾಗ್ತದವನು. ಆವಾಗ ದಣಿವಾದ ವ್ಯಾಪಾರಿಗೆ ಇನ್ನೂ ಹೆಚ್ಚಿಗೆ ದಣಿವಾಕೋತನ ಹೋಗ್ತದೆ. ಇದಕ್ಕೆ ಅನೇಕ ವ್ಯಾಪಾರಸ್ಥರು ಏನೇನು ಸೂಚಿಸ್ತಾರಲ್ಲ, ಆ ಉತ್ತರಗಳನ್ನು ಅವರವರ ಕಾರ್ಯಕ್ಷೇತ್ರಗಳಲ್ಲಿ ಗಮನಿಸಿದಾಗ ಅವರು ತಮ್ಮ ಹುದ್ದೆಗೆ, ತಾವು ಮಾಡುತ್ತಿರುವ ವ್ಯಾಪಾರಕ್ಕೆ ಗುಲಾಮರಾಗಿರುತ್ತಾರೆ. ಯಾರು ಅವರು ಗುಲಾಮರಾಗಿರ್ತಾರೆ, ತಮ್ಮ ಕಾರ್ಯಗಳಿಗೆ ತಾವು ಗುಲಾಮರಾಗಿರುತ್ತಾರೆ ಅಂತ ಅತ್ಯಂತ ಖಂಡಿತವಾಗಿ ಇಲ್ಲಿ ಮಾರುಸೋರು ಬರೀತಾರೆ. ಇದರ ಪರಿಣಾಮ ಏನು? ಅವರಲ್ಲಿ ವ್ಯಾಪಕವಾಗಿ ಕಂಡುಬರುವಂತಹ, ಸಾಮಾನ್ಯವಾಗಿ ಕಂಡುಬರುವಂತಹ ಅನೇಕ ಕಾಯಿಲೆಗಳು ಉಂಟಾಗ್ತವಂತಾರೆ. ಯಾರು ಬಹಳಷ್ಟು ತಮ್ಮ ಕಾರ್ಯಕ್ಷೇತ್ರಗಳಲ್ಲಿರ್ತಾರಲ್ಲ ಅವರು, ಹೃದಯ ರೋಗ, ರಕ್ತದೊತ್ತಡ, ಹೊಟ್ಟೆಯಲ್ಲಿಯ ಅಲ್ಸರ್ಸ್ ಹಾಗೂ ಭಾವನಾತ್ಮಕ ತೊಂದರೆಗಳಿಗೆ ಅವರು ಈಡಾಗ್ತಾರೆ ಅಂತ ಬರೀತಾರೆ. ಹಂಗಾರೆ ಇದೇ ಈ ಕಾರಣಗಳನ್ನೇ, ಇಷ್ಟೆಲ್ಲ ಆಗೋದಕ್ಕೆ ಕಾರಣಗಳನ್ನು, ಈ ಕಾಯಿ ಕಂಡಗಳನ್ನು ಇನ್ನಷ್ಟು ವಿಶದವಾಗಿ ಮಾರುಸವರು ಇಲ್ಲಿ ನಿರೂಪಿಸ್ತಾರೆ. ಅವು 4 ಕಾರಣಗಳಿವೆ ಆ ಸ್ಥಿತಿಯನ್ನು ತಲುಪಲಿಕ್ಕೆ. ಒಂದನೇ ಕಾರಣ, ತಮ್ಮ ವ್ಯವಹಾರ ಅಥವಾ ತಮ್ಮ ಕಚೇರಿಯಲ್ಲಿಯ ವಿಷಯ, ಆ ತೊಂದರೆಗಳೇನಿರ್ತಾವಲ್ಲ ಅವುಗಳನ್ನು ರಾತ್ರಿನೂ ಮನೆಗೆ ತಂದು ಅದರ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತಾರೆ. ಎರಡನೇದು, ಊಟ ಮಾಡ್ತಿರ್ತಾರೆ. ಊಟ ಮಾಡ್ಬೇಕಾದ್ರೂ ಹೆಚ್ಚು ಸಮಯ ತಮ್ಮ ಕೆಲಸ ಕುರಿತನ ಚಿಂತನೆ ಮಾಡ್ತಾರೆ, ಮಾತಾಡ್ತಾ ಇರ್ತಾರೆ ಹೊರತು ಊಟದ ಕಡೆಗೆ ಗಮನ ಬಹಳ ಬಹಳ ಕಡಿಮೆ ಇರ್ತದೆ. ಮೂರು, ಆ ವ್ಯವಹಾರಸ್ಥನಾಗಲಿ ಆ ಅಧಿಕಾರಿಯಾಗಲಿ ಒಂದು ಚಲೋ ವೆಕೇಶನ್, ಒಂದು ರಜೆ ಪಡೀಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವ ಅಂತಾನೆ, ನಾನಿಲ್ದ ಹೆಂಗೆ ತಾನೇ ಕೆಲಸ ಅವು ನಡೀತಾವೆ, ತಾನು ಅನಿವಾರ್ಯ, ತಾನು ಅನಿವಾರ್ಯ ಅನ್ನುವಂಥ ಒಂದು ದೊಡ್ಡ ಭಾವನೆ ಬಂದು ಬಿಟ್ಟಿರ್ತದೆ. ಇದು ಮೂರಾತು. ಇನ್ನು ನಾಲ್ಕನೇದು, ಅವ ಕೆಲಸ ಮಾಡುವ ಕಾರ್ಯಗಳಲ್ಲಿ ಹಿತಮಿತವಾದ ಸಂಯಮ, ಒಂದು ಟೈಮ್ ಟೇಬಲ್ ಆಗಲಿ ಯಾವುದನ್ನು ಹಾಕಿಕೊಂಡಿರುವುದಿಲ್ಲ, ಅದನ್ನು ಅವ ರೂಢೀಕರಿಸಿಕೊಂಡಿರುವುದಿಲ್ಲ. ಇದು ಭಾಳ ದೊಡ್ಡ ತಪ್ಪಿದು. ಹಿತಮಿತವಾದ ಸಂಯಮ, ನಾ ಇಷ್ಟು ಕೆಲಸ ಮಾಡಬೇಕು, ಇಷ್ಟು ಮಾಡ್ತೇನೆ, ಇಷ್ಟು ಟೈಮ್ ಮಾಡ್ತೇನೆ, ಈ ಟೈಮ್ದಾಗ ಊಟ ಮಾಡ್ತೇನೆ, ಈ ಟೈಮ್ದಾಗ ರೆಸ್ಟ್ ತಗೋತೇನೆ, ಇಂಥವ್ಯಾವು ಮಾಡದೇ ಹೋಗ್ತಾನೆ.
ಅದಕ್ಕೆ ಇವುಗಳಿಗೆಲ್ಲ ಒಂದು ಪರಿಹಾರವನ್ನು ಸೂಚಿಸ್ತಾರೆ. ಅದು ಪರಿಹಾರ ಬಹಳ ಒಂದು ಅಪರೂಪವಾದ ಪರಿಹಾರ. ಇವುಗಳೆಲ್ಲರಿಗೂ ಪರಿಹಾರವಾಗಿ ದೈಹಿಕ ಹಾಗೂ ಈ ಭಾವನಾತ್ಮಕ ಕಾಯಿಲೆಗಳಿಗೆ ಪರಿಹಾರ ಏನಪ್ಪ ಅಂತಂದ್ರೆ, ಇದನ್ನು 2000 ವರ್ಷಗಳಿಂದ ಕ್ರಿಸ್ತ ಹೇಳಿದ್ದ ಅಂತ ಬರೀತಾರೆ. ಏನಂದರೆ, ಏ ಓ ಮನುಷ್ಯ, ಮೊದಲು ದೇವರನ್ನು ಹಾಗೂ ಅವರು ಮಾಡಿರುವ ಅನೇಕ ನಿಯಮಗಳನ್ನು ಆರಾಧಿಸ್ಪ, ಅವುಗಳನ್ನು ಪಾಲಿಸ್ಪ. ಆಗ ನಿನಗೆ ಎಲ್ಲವೂ ಒಳ್ಳೆಯದಾಗ್ತದೆ, ಶಾಂತವಾಗ್ತದೆ, ಒಳ್ಳೆಯ ಬದುಕು ನಿನ್ನದಾಗ್ತದೆ ಅನ್ನುವಂಥ ಅಪರೂಪವಾದಂಥ ಸಲಹೆ. ಅಂದರೆ ದೇವರ ಧ್ಯಾನ, ದೇವರಲ್ಲಿ ಎಲ್ಲವನ್ನೂ ಅರ್ಪಿಸುವುದು, ಮಿತಹಿತವಾದ ಸಂಯಮವನ್ನು ಸಾಧಿಸುವುದು, ವೇಳೆಗೆ ಸರಿಯಾಗಿ ಊಟ, ಉಪಚಾರ, ವಿಶ್ರಾಂತಿ ಎಲ್ಲವನ್ನು ಮಾಡುವುದು ಅತ್ಯಂತ ಅವಶ್ಯವಾಗಿದೆ ಎಂಬುದನ್ನು ಈ ಒಂದು ಬರಹದಲ್ಲಿ ಖಚಿತವಾಗಿ ಇರಿಸಿ ನಮ್ಮ ಮಾರೋಸ್ ಅವರು ಬಹಳ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.